ಸೊ ನಿಮ್ಮ ಪ್ರಕಾರ ನೀವು ಎಷ್ಟು ವಾರಗಳ ಕಾಲ ಇರ್ತೀನಿ ಅಂತ ಅನ್ಕೊಂಡಿದ್ರಿ ಹೋಗೋಕ್ಕೂ ಮುಂಚೆ?
ಹೋಗೋಕ್ಕೂ ಮುಂಚೆ, ಹೋದ್ಮೇಲೆ ಟಾಪ್ ಫೈವ್ ಅಲ್ಲಿ ಇರ್ತೀನಿ ಅಂತ ಅನಿಸ್ತು ನನಗೆ ಎಲ್ಲರನ್ನೂ ನೋಡಿದ್ಮೇಲೆ. ಬಟ್ ಹೋಗೋಕ್ಕೂ ಮುಂಚೆ ಆ ಹತ್ತನ್ನೆರಡು ವಾರ ಅಂತೂ ಗ್ಯಾರಂಟಿ ಅಂತಿತ್ತು. ಪಕ್ಕ ಹತ್ತನ್ನೆರಡು ವೀಕ್ಗೆ ಒಳಗಡೆ ಅಂತೂ ನಾನು ಬರಲ್ಲ ಅಂತ ಗೊತ್ತಿತ್ತು. ಒಳಗಡೆ ಹೋದ್ಮೇಲೆ ಫಿನಾಲೆ ಗ್ಯಾರಂಟಿ ಅಂತಿತ್ತು, ಟಾಪ್ ಫೈವ್ ಅಲ್ಲಿ ಗ್ಯಾರಂಟಿ ಇರ್ತೀನಿ. ಯಾಕಂದ್ರೆ ಎಲ್ರೂ ನೋಡಿದಾಗ ಒಂದು ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಕಂಪೇರ್ ಮಾಡ್ಕೋತೀರಲ್ಲ ಎಲ್ರ ಜೊತೆಗೆ. ಸೊ ಹಾ ಎಸ್, ಟಾಸ್ಕಲ್ಲಿ ಎಷ್ಟು ಸ್ಟ್ರೆಂತ್ ಇದೆ, ಫಿಸಿಕಲ್ ಎಷ್ಟು ಸ್ಟ್ರೆಂತ್ ಇದೆ, ಆಮೇಲೆ ಮನಸ್ಥಿತಿ ಹೇಗಿದೆ, ಅದನ್ನೆಲ್ಲ ನೀವೇ ಜಡ್ಜ್ ಮಾಡ್ಕೊಂಡು ಇಲ್ಲ ಟಾಪ್ ಫೈವ್ ಅಲ್ಲಿ ಇರ್ತೀನಿ ಅನ್ನೋ ಒಂದು ನಂಬಿಕೆ ಇರುತ್ತೆ.
ಎಷ್ಟು ಬೆಟರ್ ಇದ್ದೀವಿ. ಹಾ, ಇನ್ನ ಬಿಗ್ ಬಾಸ್ ಅನ್ನ ಹೊರಗಡೆ ಕೂತು ನೋಡೋದು ಈಸಿ, ಆದ್ರೆ ಅಲ್ಲಿ ಒಳಗ್ ಹೋದ್ಮೇಲೆ ಬೇರೆನೇ ಇರುತ್ತೆ ಅಂತ ಹೇಳ್ತಾರೆ. ನಿಮ್ಗೂ ಹಾಗೆ ಅನ್ಸ್ತಾ ಮ್ಯಾಮ್?
ಖಂಡಿತ. ನನ್ನ ವಿಚಾರದಲ್ಲಂತೂ ನಂಗೆ ಬಿಗ್ ಬಾಸ್ ಜಾಸ್ತಿ ನೋಡಿರ್ಲಿಲ್ಲ ನಾನು. ಹಾಗಾಗಿ ಹೇಗಿರುತ್ತೆ ಏನು ಅಂತ ಏನೂ ಪ್ರಿಪ್ರೇಷನ್ನೇ ಇಲ್ಲ, ಐಡಿಯಾನೇ ಇರ್ಲಿಲ್ಲ ನನಗೆ. ಕಾಲ್ ಬಂದ ಮೇಲೆ ಬಂದಿದೆಯಲ್ಲ ಕಾಲ್ ಅಂತ ಒಂದ್ ಸ್ವಲ್ಪ ನೋಡಿ ತಿಳ್ಕೊಂಡಿದ್ದಾಯ್ತು. ಹಾಗಾಗಿ ಏನೂ ಪ್ರಿಪ್ರೇಷನ್ ಇಲ್ಲದೆ ಹೋಗಿದ್ರಿಂದ ಟೋಟಲಿ ಡಿಫ್ರೆಂಟ್. ಯಾ,
ಓಕೆ, ಇನ್ನು ಡೇ ಒನ್ ಒಳಗೆ ಹೋಗ್ತಿದ್ದಂಗೆನೆ ನಾವ್ ಎಷ್ಟೋ ಸಲ ನೋಡಿರ್ತೀವಿ, ಕೆಲವೊಂದು ಕಂಟೆಸ್ಟೆಂಟ್ಸ್ ಗ್ರ್ಯಾಜುಯಲಿ ಹೋಗ್ತಾರೆ, ಹೋಗ್ತಾ ಹೋಗ್ತಾ ಏನು ಇಂಪ್ರೂವ್ ಆಗ್ತಾ ಹೋಗ್ತಾರೆ.
ಹೌದು.
ಆದ್ರೆ ನಿಮ್ಮನ್ನ ಡೇ ಒನ್ ಅಲ್ಲೇ ನಾವು ಆ ಎನರ್ಜಿ ನೋಡಿದ್ವಿ. ಸೊ ನೀವು ಮಾತಾಡೋ ರೀತಿ ಆಗಿರ್ಬೋದು, ಪ್ರತಿಯೊಬ್ಬರ ಹತ್ರ ಕಮ್ಯುನಿಕೇಟ್ ಮಾಡ್ತಿದ್ದಿದ್ದು, ಎಸ್ಪೆಷಲಿ ನಂಗೆ ಇನ್ನೂ ನೆನಪಿದೆ ಗೋಲ್ಡ್ ಸುರೇಶ್ ಅವ್ರನ್ನ ನೋಡಿ ಆ ಗೋಲ್ಡ್ ಬಗ್ಗೆ ಕೇಳ್ತಿದ್ದಿದ್ದಾಗಿರ್ಬೋದು, ನಿಮ್ಮನ್ನ ಸ್ಕೂಲಲ್ಲೆಲ್ಲ ಕರೀತಾರ ಭಾಷಣ ಆ ವಿಷಯ ಬಂದಾಗ, ಸೊ ಪ್ರತಿಯೊಂದು ಆ ಕ್ಯೂರಿಯಾಸಿಟಿ ಇರ್ಬೋದು, ಆ ಮಾತಾಡೋ ಒಂದು ರೀತಿ ಆಗಿರ್ಬೋದು, ಅದೆಲ್ಲ ಇತ್ತು.
ಹಾ,
ಹಾಗಿದ್ರೆ ಏನ್ ಮಿಸ್ ಆಯ್ತು ಅಂತ ಅನ್ಸುತ್ತೆ ನಿಮ್ಗೆ?
ಸುದೀಪ್ ಸರ್ ತುಂಬಾ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಟ್ರು, ಅದು ಕನ್ಫ್ಯೂಷನ್ ಅಂತ. ಈ ರೀತಿ ಮುಂಚೆನೂ ಆಗಿದೆ. ಸೊ ಅನ್ಫಾರ್ಚುನೇಟ್ಲಿ ಇವಾಗ್ಲೂ ಅದೇ ಆಗಿರೋದು. It's nothing but confusion. ಒಂದೊಂದ್ಸಲ ಫಸ್ಟ್ ವಾರದಲ್ಲಿ ಆಗುತ್ತೆ. ಈಗ ನಾವ್ ಹೇಗೆ ವಾರ್ಮಪ್ ಆಗ್ತಾ ಇದೀವೋ ಜನರು ಕೂಡ ಹೊಸ ಸೀಸನ್ಗೆ ವಾರ್ಮಪ್ ಆಗ್ತಾ ಇದ್ದಾರೆ. ಕಂಟೆಸ್ಟೆಂಟ್ಸ್ ಯಾರ್ಯಾರಿದ್ದಾರೆ, ಯಾರ್ಯಾರ ಸ್ಟ್ರೆಂತ್ ಏನು, ಏನು ಎತ್ತ ತಿಳ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕು. ಹಾಗಾಗಿ ಅವರು ಪ್ರಿಪೇರ್ ಆಗಿರ್ಲಿಲ್ಲ. ಸೊ ಹಾಗಾಗಿ ನಾನು ನ್ಯೂಟ್ರಲ್, ನನ್ಗೇನು ಬೇಜಾರಂತಿಲ್ಲ, ಇನ್ನೊಂದಿಲ್ಲ. ಆಕ್ಚುಲಿ ಬಿಗ್ ಬಾಸಿಗೆ ಅವ್ರು ಕರೆ ಕೊಟ್ಟಿದ್ದೇ ಒಂದು ದೊಡ್ಡ ಗೌರವ. ಅದ್ರಲ್ಲಿ ಏನೋ ಫಸ್ಟ್ ವೀಕ್ ಸೆಕೆಂಡ್ ವೀಕ್ ಬರೋದು ಒಂದು ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಅಂತ ಯಾರಿಗೂ ಕ್ಲಾರಿಟಿ ಸಿಕ್ಕಿರಲ್ಲ ಅಲ್ವಾ, ಯಾರ್ಯಾರ್ದು ಪೊಟೆನ್ಷಿಯಲ್ ಏನೇನು, ಯಾರ್ಯಾರ್ದು ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಏನು ಗೊತ್ತಾಗಿರಲ್ಲ ಮೊದಲನೇ ವಾರದಲ್ಲಿ. ಸೊ ಹಾಗಾಗಿ ನನ್ಗೆ ಅದೇನು ಬೇಜಾರಿಲ್ಲ. ಇನ್ಫ್ಯಾಕ್ಟ್ ನಾನು ಈ ಸಲ ಬಿಗ್ ಬಾಸ್ಗೆ ಫಸ್ಟ್ ಕಾಲ್ ಬಂದಾಗ ಇಲ್ಲ ನಾನು ಪ್ರಿಪೇರ್ ಆಗಿಲ್ಲ ಬಿಗ್ ಬಾಸ್ಗೆ, ನನ್ಗೆ ಆಗೋದೇ ಇಲ್ಲ, ನನಗೆ ಮನೆಯಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ತುಂಬಾ ಇದೆ, ಹಸ್ಬೆಂಡ್ ತುಂಬಾ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಮಗಳನ್ನ ನೋಡ್ಕೊಳ್ಬೇಕು, ಹಾಗಾಗಿ ನಾನು ಬರಲ್ಲ ಸಾರಿ ಅಂತಾನೆ ಹೇಳಿದ್ದು. ಅವ್ರಿಲ್ಲ ಒಂದೆರಡು ದಿನ ಟೈಮ್ ತಗೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಡಿಸ್ಕಸ್ ಮಾಡಿ ಆನ್ಸರ್ ಕೊಡಿ, ಇಷ್ಟು ಬೇಗ ನೀವು ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನನ್ನ ಮಗಳು ಮತ್ತೆ ನಮ್ಮ ಅತ್ತೆ ನನ್ನನ್ನು ಒಪ್ಸಿದ್ದು.
ಓಕೆ.
ನಾವು ಹ್ಯಾಂಡಲ್ ಮಾಡ್ಕೋತೀವಿ, ನಾವು ನೋಡ್ಕೋತೀವಿ, ನೀನ್ ಹೋಗು ಅಂತ ಹೇಳಿದ್ದು ನಮ್ಮ ಅತ್ತೆ, ನನ್ನ ಮಗಳು.
That's very sweet of them.
Seriously, ಇವಾಗ್ಲೂ ಅವ್ರಿಗೆ ಡಿಸಪಾಯಿಂಟ್ ಆಗಿರೋದು.
ನಾನೀಗ ಅದೇ ಪ್ರಶ್ನೆಗೆ ಬರ್ತಿದ್ದೆ, ಮನೆಯವರು ಏನ್ ಹೇಳಿದ್ರು ಅಂತ.
ಅವರಿಬ್ರು ಡಿಸಪಾಯಿಂಟ್ ಆಗಿದ್ದಾರೆ. ಎಸ್ಪೆಷಲಿ ನನ್ನ ಮಗಳು, ನಮ್ಮ ಅತ್ತೆ, ಅವರಿಬ್ರು ಡಿಸಪಾಯಿಂಟ್ ಆಗಿದ್ದಾರೆ. ಬಟ್ ನನಗೆ I am fine. ಒಂದ್ ವಾರ ಸಿಕ್ಕಿದ ಎಕ್ಸ್ಪೀರಿಯನ್ಸೇ it is so much. I am happy. <laughs>